ನಾನು ನಿಮ್ಮ ದಿವ್ಯಾ ವಸಂತ. RCBಯ ಹೊಸ ಅಧ್ಯಾಯ ಶುರುವಾಗಿದೆ. ಹಾಗೆ ಇವತ್ತು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB versus Punjab, ನಮ್ಮ RCBಯ ಎರಡನೇ ಪಂದ್ಯ ಇದೆ. ನಮ್ಮ ಬೆಂಗಳೂರಿನಲ್ಲಿ, ನಮ್ಮ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇವತ್ತು ಮ್ಯಾಚ್ ನಡೀತಾ ಇದೆ. ಫಸ್ಟ್ ಮ್ಯಾಚ್ ನಾವು ಹೋಗ್ಲಿ ಪಾಪ ಅಂತ ಹೇಳಿ CSK ಅವ್ರಿಗೆ ಬಿಟ್ಕೊಟ್ಟಿದೀವಿ ಅಂತ ನಮ್ಮ RCB ಫ್ಯಾನ್ಸ್ಗಳು ರಾಜಾರೋಷವಾಗಿ ಹೇಳ್ಕೊತಿದ್ದಾರೆ. ಅವರ ಹೋಮ್ ಗ್ರೌಂಡ್ ಅಲ್ಲಿ ಯಾಕೆ ಅವ್ರನ್ನ ಸೋಲ್ಸೋದು ಅಂತ ಹೇಳಿ ಬಿಟ್ಕೊಟ್ಬಿಟ್ಟಿದೀವಿ ಅಂತ. ಬನ್ನಿ, ಇವತ್ತಿನ ಮ್ಯಾಚ್ಗೆ, ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ನಡೀತಿರುವಂತಹ ಮ್ಯಾಚ್ಗೆ ನಮ್ಮ RCB ಫ್ಯಾನ್ಸ್ಗಳು, ನಮ್ಮ ಬೆಂಗಳೂರು RCB ಫ್ಯಾನ್ಸ್ಗಳು ಎಷ್ಟು ರೆಡಿ ಆಗಿದ್ದಾರೆ, ಯಾವ ರೀತಿ ಜೋಶಲ್ಲಿದ್ದಾರೆ. ಸೊ ಇವತ್ತಿನ ಮ್ಯಾಚ್ ಹೇಗಿರುತ್ತೆ, ಇವತ್ತು ನಮ್ಮ RCB ಹುಡುಗರು ಇವತ್ತು ಮ್ಯಾಚ್ ಗೆದ್ದೇ ಗೆಲ್ತಾರ, ಅವ್ರ ಜೋಶ್ ತುಂಬಿಸೋದಕ್ಕೆ ಎಷ್ಟು ರೆಡಿ ಆಗಿದ್ದಾರೆ ಅಂತ ಕೇಳೋಣ. ಹಾಗೆ ನೀವು ನೋಡ್ಬೋದು RCB. Hello sir, ice candy ನಿಂತ್ಕೊಂಡು ತಿನ್ಕೊಂಡು ನಿಂತ್ಕೊಂಡಾರೆ. ಬರೀ ಇಲ್ಲಿ, ಬರೀ ಇಲ್ಲಿ. ಏನ್ ನಿಮ್ಮ ಹೆಸರು? ಸಂಪತ್ ಅವರು. ನಾನು ನೋಡಿದ ತಕ್ಷಣ ಶಾಕ್ ಆಗ್ಬಿಟ್ಟೆ. ಇಷ್ಟು ಬಿಸಿಲಲ್ಲಿ ಮಧ್ಯಾಹ್ನ ಮಧ್ಯಾಹ್ನ ಬಂದಿದ್ದೀರಾ, ಅದಕ್ಕೆ ಐಸ್ ಕ್ರೀಮ್ ತಿನ್ನೋದಾ? ಸೊ ಯಾಕೆ ಬಂದ್ರಿ? ಸಂಜೆ ಇರೋದು ಮ್ಯಾಚು, ಸಂಜೆ ಇರೋದು ಮ್ಯಾಚು 7:30ಗೆ. ಇಷ್ಟು ಬೇಗ ಯಾಕೆ ಬಂದ್ರಿ? ಎಕ್ಸೈಟ್ಮೆಂಟ್. ಸಿಕ್ಕಿದ್ಯಾ ಟಿಕೆಟ್? ಸಿಕ್ಕಿದ್ಯಾ? ಎಷ್ಟ್ ಕೊಟ್ಟು ತಗೊಂಡ್ರಿ? ಎಷ್ಟ್ ಕೊಟ್ಟು ತಗೊಂಡ್ರಿ?
ಅವ್ರು ಕನ್ನಡ.
1500. ಕನ್ನಡ ಬರಲ್ವಾ ನಿಮ್ಗೆ? ಯಾವ್ದು ಇಷ್ಟಾದ್ರೂ ಮಾತಾಡ್ತಿದ್ರಲ್ಲ, ಸೂಪರ್ ಸೂಪರ್. ಇವರು RCB fans ಗಳಂತಂದ್ರೆ ಇನ್ನೊಬ್ರು ಇದ್ರು, ಆ ಕಡೆ ಹೋಗ್ಬಿಟ್ಟವ್ರೆ. ಅವ್ರ ಈ ಕಡೆ ಅಂತ ಆ ಕಡೆ ಹೊಡ್ದವ್ರೆ, ಆ ಕಡೆ. ಬನ್ನಿ ಇಲ್ಲಿ, ಅದನ್ನೇ ಕ್ಯಾಮ್ರಾ ಹೇಳಿ ಇಲ್ಲಿ ಇಲ್ಲಿ. ಏನ್ ನಿಮ್ ಹೆಸರು?
ನೇಮ್.
ಅಷ್ಟೇ, ಅವರ ಹೆಸರು ಹೆಸರು ಗೊತ್ತಿಲ್ಲ ಅವ್ರಿಗೆ. ಏನ್ ಗೊತ್ತಾ, ನಮ್ಮ RCBಯ ಹೊಸ ಟಿ ಶರ್ಟ್, ಹೊಸ ಕಲರ್, ಹೊಸ ಉರುಪು, ಹೊಸ ಅಧ್ಯಾಯ. ಟಿ ಶರ್ಟ್ ಗಳು ಕೂಡ ಬೆಳಗ್ಗೆಯಿಂದ ಸಖತ್ತಾಗಿ ಸೇಲ್ ಆಗ್ತಿದೆ. ಅಂಡ್ ಕೇಳೋಣ, ಅವ್ರ ಕನ್ನಡ ಬರುತ್ತಲ್ವಾ ಗೊತ್ತಿಲ್ಲ, ಬಟ್ ನಾನು ಸುಮ್ಮನೆ ಮಾತಾಡ್ತೀನಿ. ಹಾಯ್ ಅಮ್ಮ.
కన్నడ రాదుకా.
రాదా?
ತೆಲುಗು.
ಸೇಲ್ బాగా అవుతుందా?
కావాలంటే తెలుసు.
ಸುಳ್ಳು ಹೇಳ್ತಾವ್ರೆ. ಈ ಬೆಳಗ್ಗೆಯಿಂದ ಎಲ್ಲರೂ ಟಿ ಶರ್ಟ್ ತಗೊಂಡು ಹೋಗವ್ರೆ. ಒಂದೊಂದು ಟಿ ಶರ್ಟ್ಗೂ 200 200 ರೂಪಾಯಿ, 300 300 ರೂಪಾಯಿ. ಆಗ್ಲಿ, ಅವ್ರಿಗೂ ಈ ಒಂದು ಸೀಸನ್ ಅಲ್ಲಿ ಅವ್ರಿಗೂ ಚೆನ್ನಾಗಿ ವ್ಯಾಪಾರ ಆಗೋದು. ಎಲ್ರು ಕೂಡ ಟಿ ಶರ್ಟ್ ಗಳನ್ನ ಪರ್ಚೇಸ್ ಮಾಡ್ಕೊಂಡು RCB match ನೋಡೋದಕ್ಕೆ ರೆಡಿ ಆಗಿದ್ದಾರೆ. ಇಲ್ಲಿ ನಮ್ಮ ಹುಡುಗರು ಕ್ಯಾಮ್ರಾ ಹಿಡ್ಕೊಂಡು ರೆಡಿ ಆಗೋರೆ. ಬನ್ನಿ, ಅವರ ಮಾತಾಡ್ಸೋಣ. ಏನು ವಿಡಿಯೋ ಮಾಡಕ್ ರೆಡಿ ಆಗಿದ್ದೀರಾ? ವ್ಲಾಗ ಏನು? ವ್ಲಾಗ್ ಏನ್? ಸುಮ್ನೆ ಸುಮ್ನೆ ಬಂದಿದೀವಿ ಅಂತ ನಿಮ್ ಫ್ರೆಂಡ್ಸ್ ಗಳಿಗೆಲ್ಲ ಉರ್ಸಕ್ಕೆ, ನಾನು RCB match ಹೋಗಿದ್ದೀನಿ ನೋಡು ಅಂತ.
ಸೋತವ್ರೆ RCB ಈ ಮ್ಯಾಚ್.
ಈ ಮ್ಯಾಚ್ ನಿಮ್ ಹೆಸರೇನು? ನಮ್ ವಿಜಯ್ ಅವ್ರು ಗೆಲ್ಲಿಸ್ಕೊಡ್ತಾರೆ ಅಲ್ವಾ?
ಹಿಂದೆ ಮ್ಯಾಚ್ ಸೋತವ್ರೆ, ಈ ಮ್ಯಾಚ್ ಎಲ್ಲ ಗೆಲ್ತಾರೆ. ಕೊಹ್ಲಿ ಹೊಡೆದ್ರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅನ್ಬೇಕು ಗ್ರೌಂಡ್ ಅಲ್ಲಿ RCB one more one more six ಬರ್ತಾ ಇರ್ಬೇಕು. ಎಷ್ಟ್ ಜೋಶಲ್ಲಿ ಇದೀರಾ ಸರ್ ಇವತ್ತು ಮ್ಯಾಚ್ ನೋಡಕ್ಕೆ?
ಮ್ಯಾಚ್ ಮಾಡಕ್ಕೆ ನಾವು ಬ್ಲಾಕ್ ಅಲ್ಲಿ
ಬ್ಲಾಕ್ ಅಲ್ಲಿ ಎಷ್ಟ್ ಕೊಟ್ರಿ? 15,000.
ಟಿಕೆಟ್.
ಟಿಕೆಟ್ 15,000 ಕೊಟ್ಟು ಬಂದಿದ್ದೀವಿ.
ಟಿಕೆಟ್ 15,000 ಕೊಟ್ಟಿದ್ದೀರಾ. ನೋಡಿ ನಮ್ಮ RCB fans ಗಳು ಹೇಗೆ ಅಂತ, ದುಡ್ಡಿನ ಲೆಕ್ಕನೇ ಬರಲ್ಲ ಈಗ. ಒಟ್ಟಲ್ಲಿ RCB match ನೋಡ್ಬೇಕು ಅಂತ. ಇಲ್ಲೊಬ್ರು ಕಲ್ಲಂಗಡಿ ಅಂತಿತ್ತವ್ರೆ ಮಧ್ಯಾಹ್ನ ಮಧ್ಯಾಹ್ನ ಬಂದ್ಬಿಟ್ಟು. ಬನ್ನಿ ಇಲ್ಲಿ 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 ಬನ್ನಿ. ಅವ್ರು ಹಂಗ್ ತಿರ್ಕೊಂಡು ಓಡೈತಾರೆ, ಹೋಗ್ಲಿ ಬಿಡಿ. ಹಾಯ್ ಸರ್, ನಿಮ್ ಹೆಸರೇನು?
ಸಾಹಿತ್.
ಸಾಹಿರ್. ಎಷ್ಟು ಜೋಶಲ್ಲಿ ಇದ್ದೀರಾ ಮ್ಯಾಚ್ ನೋಡೋದಕ್ಕೆ? ಫುಲ್ ಜೋಶು.
ಫುಲ್ ಜೋಶ್.
ಟಿಕೆಟ್ ಸಿಕ್ಕಿದ್ಯಾ?
ಅದೇ ನೋಡ್ತಾ ಇದೀವಿ.
ನೋಡ್ತಿದ್ದೀರಾ? ಇನ್ನೂ ಸಿಕ್ಕಿಲ್ಲ.
ಸಿಗ್ತಾ ಇಲ್ಲ, 4,000 ರೂಪಾಯಿ
ಸಿಗುತ್ತೆ ಅಂತ ಹೇಳಿ ಹೋಪ್ಸ್ ಇದೆಯಾ ನಿಮ್ಗೆ?
ತಗೊಂಡು ಹೋಗ್ತೀವಿ, ನೋಡ್ತೀವಿ.
ತಗೊಂಡ್ ಹೋಗ್ತೀರಾ? ಓಕೆ. ಎಲ್ಲ ನಮ್ಮ RCB fans ಗಳು ಇವತ್ತು ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಟಿಕೆಟ್ ಕೌಂಟರ್ ಒಳಗಡೆ ನುಗ್ಗೋ ಎಲ್ಲಾ ಸಾಧ್ಯತೆಗಳಿದೆ. ಬನ್ನಿ, ಇಲ್ಲೊಂದು ನಮ್ದು IT BT team ನಿಂತಿದೆ. ಎಲ್ಲ IT ಅಲ್ಲಿ ವರ್ಕ್ ಮಾಡೋದಾ?
ಮಾತಾಡಿ ಸರ್.
ಓಕೆ, ಕಾಲೇಜಿಗೆ ಬಂಕಾಗ್ ಬಂದಿರ್ಬೇಕು ಅವರು, ಅದಕ್ಕೆ ಎಸ್ಕೇಪ್ ಆಗ್ಬಿಟ್ರು. ಬಟ್ ಈ ಕಡೆ ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಟಿಕೆಟ್ ಕಾಯ್ತಿದ್ದೀರಾ ಸರ್? ಮೊದ್ಲೇ ಬುಕ್ಕಿಂಗ್ ಮಾಡ್ಕೊಳ್ಳೋದಲ್ವಾ, ಇವಾಗ ಬಂದ್ರೆ ಹೆಂಗ್ ಸಿಗುತ್ತೆ?
ಏನ್ ಮೇಡಮ್, RCB ಅಷ್ಟು ಕ್ರೇಜ್ ಇದ್ದೇ ಇರುತ್ತೆ.
ಓ, ಅದಕ್ಕೆ ಮೊದ್ಲೇ ಬುಕ್ ಮಾಡ್ಕೋಬೇಕಿತ್ತು. ಆಗಿಲ್ಲ. ಇವಾಗ ಸಿಗುತ್ತಾ ಟಿಕೆಟ್?
ಸಿಗ್ತಾ ಇದೆ, ಸಿಗ್ತಾ ಇದೆ.
ಸಿಗ್ತಿದ್ಯಾ?
ಇಲ್ಲೇ ಇದೆ.
ಮತ್ತ ಅವರೆಲ್ಲ ಸಿಗ್ತಿಲ್ಲ ಅಂತವ್ರಲ್ಲ.
ಸಿಗ್ತಿದೆ ಮೇಡಮ್.
ಸಿಗ್ತಿದ್ಯಾ? ಎಷ್ಟು ಟಿಕೆಟ್ ಒಂದು?
4,000.
4,000. 4,000 ಕೊಟ್ಟು ತಗೋತೀರಾ? ತಗೋತೀರಾ?
RCB ಅಂದ್ರೆ ತಗೊಳ್ಲೇಬೇಕಲ್ವಾ?
ತಗೊಳ್ಳೇಬೇಕು, ದುಡ್ಡಿನ ಲೆಕ್ಕ ಇಲ್ಲ. ಓಕೆ, ಹಾಯ್ ಸರ್, ಎಷ್ಟು ಜೋಶಲ್ಲಿದ್ದೀರಾ ಇವತ್ತು ಮ್ಯಾಚ್ ನೋಡೋದಕ್ಕೆ?
ತುಂಬಾ ಜೋಶಲ್ಲಿ ಟಿಕೆಟ್ ರೇಟ್ ಜಾಸ್ತಿ ಆಗುತ್ತೆ ನಮಗೆ. ಬಜೆಟ್ ಅಲ್ಲಿ ಇಲ್ಲ, ಆ ಬಜೆಟ್ ಅಲ್ಲಿ ಆದ್ರೂ ನೋಡ್ಬೇಕಂತ ಆಸೆ ಇದೆ. ಇಲ್ಲಿ ನೋಡಕ್ಕಾಗಲ್ಲ, ಟಿವಿ ನೋಡಿ.
ಅಲ್ಲ, ಫಸ್ಟ್ ಮ್ಯಾಚ್ ಸೋತವ್ರೆ, ಇವಾಗ ಈ ಮ್ಯಾಚ್ ಹೆಂಗ್ ಆಡ್ತಾರೆ?
ಮೇಡಮ್, ಫಸ್ಟ್ ಮ್ಯಾಚ್ ಯಾವಾಗ್ಲೂ ದೇವರಿಗೆ ಅಲ್ವಾ ಬಿಡೋದು? ಸೆಕೆಂಡ್ ಮ್ಯಾಚ್ ಪಕ್ಕ ಹೊಡಿತಾರೆ, 100%.
ಫಸ್ಟ್ ಮ್ಯಾಚ್ ದೇವರಿಗೆ. ಎಲ್ಲ ನಮ್ಮೆಲ್ಲ RCB fans ಗಳ ಬಾಯಲ್ಲಿ ಒಂದು ಅದು ಇದೊಂದೇ ಮಾತು ಬರ್ತಿರೋದು, ಫಸ್ಟ್ ಮ್ಯಾಚ್ ನಾವು ದೇವ್ರಿಗೆ ಬಿಟ್ಕೊಟ್ಟಿದೀವಿ ರಾಜಾರೋಷವಾಗಿ ಅಂತ ಹೇಳ್ಕೊತಿದಾರೆ. ಈ ಮ್ಯಾಚ್ ಪಕ್ಕ ಗೆಲ್ತಾರ ಸರ್?
100% ಗೆಲ್ತಾರೆ.
100% ಗೆಲ್ತಾರೆ. ಏನ್ ಹೇಳ್ತೀರಾ ಸರ್ ನೀವು?
ಪಕ್ಕ 100%. 17 ವರ್ಷ ಆಯ್ತು RCB ಬಂದು.
ಅದು ಹೋಮ್ ಪಿಚ್ ಅಲ್ವಾ?
ABD ಅವ್ರ ನಂಬರ್ ಕೂಡ 17 ವರ್ಷ, 17ನೇ ನಂಬರ್. ಈ ಸರಿ ಪಕ್ಕ ನಮ್ದೇ ಕಪ್.
ಏ, ನಮ್ಗೆ ಹೊಸಬ್ರು ಆರ್ಯವರ್ಧನ್ ಗುರೂಜಿ ಅವ್ರು ಸಿಕ್ಕೋರಪ್ಪ. ಹೆಂಗೆ ಸರ್ ಇವತ್ತಿನ
ಅವ್ರ ನಂಬರ್ 17, RCB 17 ಬಂದಿದೆ ಇವಾಗ. ಈ ಸರಿ ಕಪ್ ಹೊಡೆದೇ ಹೊಡಿತಾರೆ ಪಕ್ಕ, ನಮ್ದೇ RCB cup.
ನಿಮ್ಮ ಹೆಸರೇನು? ಮಹೇಶ್ ಅವರು. ಮಹೇಶ್ ಅವರು ಅಂದ್ರೆ ನಂಬರು, ನಂಬರ್ ಅಂದ್ರೆ ಮಹೇಶ್ ಅವರು. ಇದನ್ನ ಕಟ್ ಮಾಡಿ ಸಪ್ರೇಟ್ ಆಗಿ ಹಾಕ್ತೀನಿ ನಾನು ನಮ್ಮ ಪೇಜಲ್ಲಿ, ಆಯ್ತಾ? Thank you, thank you sir. Hi sir, T shirt ಹಾಕೊಳ್ಳೋದಲ್ವಾ, ಯಾಕೆ ಹಿಡ್ಕೊಂಡು ನಿಂತಿದ್ದೀರಾ?
ಬೇಸಿಗೆ ಇದಾರಲ್ಲ, ಆಮೇಲೆ ಹಾಕ್ತೀವಿ.
ಅಲ್ಲ ಅಲ್ಲ, ಇಲ್ಲಿ ಬಿಸಿಲಿದೆ.
ಹೋಗ್ತೀವಲ್ಲ, ವಿರಾಟ್ ಕೊಹ್ಲಿ ನೋಡಿದ್ಮೇಲೆಲ್ಲ ಹಾಕ್ಲೇಬಾರ್ದು.
ಅಲ್ಲ, ಸಂಜೆ ಬರ್ಬೋದಿತ್ತು, 7:30 ಮ್ಯಾಚ್. ಇವಾಗ ಎಷ್ಟು? 2 ಗಂಟೆ.
ದಾವಣಗೆರೆಯಿಂದ ಬಂದಿರೋದು ಮ್ಯಾಚ್.
ಟ್ರೈನಿಂದ ಬಂದಿರೋದು ಇವಾಗ ಬೆಳಗ್ಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಬಂದ್ರಿ?
ರಾತ್ರಿ ಬಂದಿರೋದು.
ರಾತ್ರಿ ಬಂದ್ ಬೆಳಿಗ್ಗೆ ಎಲ್ಲಿ ಉಳ್ಕೊಂಡಿದ್ರಿ?
ಲಾಡ್ಜಲ್ಲಿ ಇವಾಗ ವಿರಾಟ್ ಕೊಹ್ಲಿ
ನೀವು ನಮ್ಮ RCB fans ಅಂದ್ರೆ ನೀವು ಸೂಪರ್ ಸರ್, ಸೂಪರ್ ಸರ್. ನೋಡಿ, ದಾವಣಗೆರೆಯಿಂದ ಬಂದು ನೈಟ್ ಲಾಡ್ಜ್ ಅಲ್ಲಿ ಹಾಲ್ಟ್ ಆಗಿ ಬೆಳಗ್ಗೆನೆ ಬಂದು ಇಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಟೀ ಶರ್ಟ್ ಇಟ್ಕೊಂಡು ಟಿಕೆಟ್ಗೋಸ್ಕರ ಕಾಯ್ಕೊಂಡು ಮ್ಯಾಚ್ ನೋಡ್ಲೇಬೇಕು ಅಂತ ಹೇಳಿ ಫಿಕ್ಸ್ ಆಗಿದ್ದಾರೆ. ಫಿಕ್ಸ್ ಯಾಕೆ ಆಗಿದ್ದಾರೆ ಅಂತಂದ್ರೆ ನಮ್ಮ ಹೋಮ್ ಗ್ರೌಂಡ್ ನಲ್ಲಿ ಫುಲ್ ಜೋಶನ್ನ ಕೊಟ್ಟು ನಮ್ಮ RCB team ನ ಗೆಲ್ಸ್ಕೊಂಡು.
Hello, happy Holi. Holi ಆಡ್ಕೊಂಡಂಗೆ ನಮ್ ಸ್ಟೇಡಿಯಂ ಬಂದ್ಬಿಟ್ಟವ್ರೆ.
नहीं आता हिंदी।
ಕಿಸ್ಕಾ ಫ್ಯಾನ್
विराट कोहली का फैन है।
ವಿರಾಟ್ ಕೊಹ್ಲಿ ಕಾ? ಓಕೆ, ಹೇಳಿ ಅಲ್ಲಿ, ಈ ಸಲ ಕಪ್ ನಮ್ದೇ.
समझ में नहीं
ನಮ್ದು ನಮ್ದು ನಮ್ದೇ ಅಲ್ಲ, ನಮ್ದು ನಮ್ದು. ಈ ಸಲ ಕಪ್ ನಮ್ದು ಹೇಳ್ಬೇಕು. ಈ ಸಲ
ये नाम समझ में नहीं आ रहा है।
ನಾ ಹೇಳ್ಕೊಡ್ತೀನಿ ಎಲ್ಲ. ಈ ಸಲ ಕಪ್ ನಮ್ದು.
ಈ ಸಲ ಕಪ್ ನಮ್ದು.
ನನಗೆ ಒಂದು ಪ್ರಶಸ್ತಿ ಕೊಟ್ಟಾಗ ನನಗೆ ಫೀಲ್ ಆಗ್ತಿದೆ ಈಗ. ಹಂಗೆ ಎಸ್ಕೇಪ್ ಆಗ್ತವ್ರೆ, ಹಿಂಗಿಂಗೆ ಎಸ್ಕೇಪ್ ಆಗ್ಬಿಡೋದು ನಮ್ಮ ಹುಡುಗರು. ನಮ್ಮ ಹುಡುಗರಿಗೆ ಯಾಕೋ ಸ್ವಲ್ಪ ಭಯ ಬಂದ್ಬಿಟ್ಟಿದೆ ಕ್ಯಾಮ್ರಾ ಅಂತಂದ್ರೆ, ಅದಕ್ಕೆ ಹಂಗಂಗೆ ಓಡೋಗ್ತಾರೆ. ಇಲ್ಲ ಎಲ್ರು ಕಾಲೇಜಿಗೆ ಬಂಕ್ ಹಾಕಿ ಇಲ್ಲಿಗೆ ಬಂದವ್ರೆ, ಹಾಗಾಗಿ ಹಂಗೆ ಓಡೋಗ್ತವ್ರೆ. ಓಕೆ ಸರ್, ನೋಡಿದ್ರಲ್ಲ ಯಾವ ರೀತಿ ಕ್ರೇಜ್ ಇದೆ ಇವತ್ತಿನ ಮ್ಯಾಚ್ಗೆ ಅಂತ ಹೇಳಿ. ಇವತ್ತು ಪಂಜಾಬ್ ವರ್ಸಸ್ RCB ಇದೆ. 100ಗೆ 100% ಇವತ್ತು ನಮ್ಮ RCB win ಆಗೋದು. ಯಾಕಂದ್ರೆ ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡ್ತಾರೆ. ನಮ್ಮ ಹೋಮ್ ಗ್ರೌಂಡ್ ಅಲ್ಲಿ ಆಡಿದ್ರೆ ನಮ್ಮ RCB fans ಗಳು ಚಿಯರ್ ಅಪ್ ಮಾಡ್ತಾರಲ್ಲ, ಆ ಸೌಂಡ್ಗೆ ಆ ವೈಬ್ಸ್ ಗೆನೆ ಇವತ್ತು ಪಕ್ಕ ಸಖತ್ತಾಗಿ ನಮ್ಮ ಟೀಮ್ ಅವರು 6 4 ಎಲ್ಲ ಹೊಡೆದು ಸೊ ನಮ್ಮ ಟೀಮ್ ನ ಪಕ್ಕ ವಿನ್ ಮಾಡೇ ಮಾಡ್ತಾರೆ. ಸೆಕೆಂಡ್ ಮ್ಯಾಚ್ ನಾವು ಬಿಟ್ಕೊಡೋ ಚಾನ್ಸೇ ಇಲ್ಲ. ಫಸ್ಟ್ ಮ್ಯಾಚ್ ದೇವ್ರಿಗೆ ಅಂತ ಹೇಳಿ ಹೋಗ್ಲಿ ಪಾಪ ಅಂತ CSK ಅವ್ರಿಗೆ ಅವ್ರ ಹೋಮ್ ಗ್ರೌಂಡ್ ಅಂತ ಬಿಟ್ಕೊಟ್ಟಿದೀವಿ. ಬಟ್ ಈ ಮ್ಯಾಚ್ ಅಂತೂ ಸಖತ್ತಾಗಿ ಆಡ್ತಾರೆ ಅಂತ ನಮ್ಮ ಎಲ್ಲ RCB fans ಗಳು ಹೇಳ್ತಾ ಇದಾರೆ. ಹಂಗೆ ಬನ್ನಿ, ಇಲ್ಲೊಬ್ರು ಯೆಲ್ಲೋ ಕಲರ್ ಟಿ ಶರ್ಟ್ ಹಾಕೊಂಡಿರ್ತಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಏನ್ ಸರ್ RCB fan ನೀವು?
ಇಲ್ಲ, ನಾನು RCB match ನೋಡೋಣ ಅಂತ.
RCB fan ಅಲ್ಲ ನೀವು?
ನಾವು ಏನ್ ಫ್ಯಾನ್ ಏನಿಲ್ಲ ಮೇಡಮ್ ಇದುವರೆಗೂ. ಮ್ಯಾಚ್ ಏನಾದ್ರು ನೋಡೋಣ.
ನೀವ್ ಯಾರಿಗೂ ಫ್ಯಾನ್ ಅಲ್ವಾ?
ನಾವು ಇದುವರೆಗೂ ಯಾವ
ನಿಮ್ ಫೇವ್ರೆಟ್ ಹೀರೋ ಯಾರು?
ಫೇವರೇಟ್ ಹೀರೋ ಬಂದು ಗೌತಮ್ ಗಂಭೀರ್.
ಗೌತಮ್ ಗಂಭೀರ್. ಏನ್ ಸರ್ ನೀವು ನಮ್ಗೆ ಚಳ್ಳೆ ಹಣ್ಣು ತಿನ್ಸೋದ್ ಇವ್ರು, ನಮ್ಗೆ ಮೀಡಿಯಾದವ್ರಿಗೇನೆ ಹಿಂಗೆ. ಆಯ್ತು, ನಿಮ್ ಫೇವ್ರೆಟ್ ಕ್ರಿಕೆಟ್ ಪ್ಲೇಯರ್ ಯಾರು?
ಫೇವರೇಟ್ ಕ್ರಿಕೆಟ್ ಪ್ಲೇಯರ್ ಬಂದು ಗೌತಮ್ ಗಂಭೀರ್.
ನನ್ ಫೇವ್ರೆಟ್ ಹೀರೋ ಕೇಳ್ದೆ ಅವಾಗ್ಲೇ,
ಹೀರೋ ಬಂದು ಉಪೇಂದ್ರ.
ಉಪೇಂದ್ರ ಅವರು. ಅದಕ್ಕೆ ಉಪೇಂದ್ರ ಅವ್ರ ತರನೇ ಇವರು ಮಾತಾಡ್ತಾ ಇರೋದು. ಉಪೇಂದ್ರ ಅವ್ರು ಹೆಂಗೆ ಅಷ್ಟು ಈಸಿಯಾಗಿ ಅರ್ಥ ಆಗಲ್ಲ, ಹಂಗೆ ನಮ್ ಸರ್ ಅರ್ಥ ಆಗಲ್ಲ. ಬಟ್ ಇವತ್ತೆಷ್ಟು ಜೋಶ್ ಇದೆ ಮ್ಯಾಚ್ ಅಲ್ಲಿ, ಮ್ಯಾಚ್ ನೋಡೋದಕ್ಕೆ?
ಮ್ಯಾಚ್ ನೋಡ್ತೀವಿ ಮೇಡಮ್. ಮನೆಗೆ ಇವಾಗ ರೇಟು ಜಾಸ್ತಿ ಇರೋದ್ರಿಂದ ಮನೆಗೆ ಹೋಗಿ ಕೂಲ್ ಮಾಡ್ಕೊಂಡು RCB win ಆಗ್ಲಿ ಅಂತ ಆಡೋದು.
Thank you, thank you sir, thank you. So ಮನೆಗೆ ಹೋಗಿ ಮ್ಯಾಚ್ ನೋಡ್ತಾರಂತೆ, ಇಲ್ಲಿ ಟಿಕೆಟ್ ಪ್ರೈಸ್ ಜಾಸ್ತಿ ಇದೆ. ಬಟ್ ಆದ್ರೂ ಸ್ಟೇಡಿಯಂ ಹತ್ರ ಬಂದು ನಿಂತ್ಕೊಂಡು ಹೋಗೋದೇ ಒಂಥರ ಜೋಶ್ ಅಲ್ವಾ? ಸೊ ಅದಕ್ಕೆ ಎಲ್ರು ಬಂದಿದ್ದಾರೆ. ಬನ್ನಿ ಇವ್ರನ್ನ ಮಾತಾಡ್ಸೋಣ. ಹಾಯ್ ಸರ್, ಮಾತಾಡಲ್ವಾ? ಹೋಗ್ಲಿ, ಹಾಯ್ ನೀವು. Thank you sir, thank you. Yes, ನೋಡಿದ್ರಲ್ಲ ವೀಕ್ಷಕರೇ, ಎಲ್ರು ಕೂಡ ಫುಲ್ ಜೋಶಲ್ಲಿದ್ದಾರೆ. ಸೊ ಇವತ್ತು ಸಂಜೆ 7:30ಗೆ ಮ್ಯಾಚ್ ನಡೆಯುತ್ತೆ. 7:30 ಇರೋ ಮ್ಯಾಚ್ಗೆ ಬೆಳಗ್ಗೆಯಿಂದಾನೇ ಜನ ಚಿನ್ನಸ್ವಾಮಿ ಸ್ಟೇಡಿಯಂ ಅತ್ತ ಇತ್ತ ಸುತ್ತ ಮುತ್ತ ತಿರುಗ್ತಾನೆ ಇದ್ದಾರೆ. ಅದು ಅಲ್ಲದೆ ಟಿಕೆಟ್ಗಳಿಗೂ ಕೂಡ ಎಲ್ರು ಕಾಯ್ತಾ ಇದಾರೆ. ಒಂದೇ ಒಂದು ಟಿಕೆಟ್ ಸಿಕ್ಬಿಡ್ಲಪ್ಪ, ಸ್ಟೇಡಿಯಂ ಒಳಗಡೆ ನುಗ್ಬಿಡೋಣ ಅಂತ ಅನ್ಬಿಟ್ಟು. ಆದ್ರೆ ಟಿಕೆಟ್ಸ್ ಗಳು ಸಿಗ್ತಾ ಇಲ್ಲ. ಬ್ಲಾಕ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ.
ಬ್ಲಾಕ್ ಅಲ್ಲಿ ಸ್ವಲ್ಪ ಕಾಸ್ಟ್ಲಿ ಇದೆ, ಬಟ್ ಆದ್ರೂ ನಾವು ತಗೊಂಡು ನೋಡ್ಲೇಬೇಕು ಅಂತ ಹೇಳಿ ಎಲ್ಲ ಫಿಕ್ಸ್ ಆಗಿದ್ದಾರೆ. ಇದು ಇವಾಗಿನ ಚಿನ್ನಸ್ವಾಮಿ ಸ್ಟೇಡಿಯಂನ ಅಪ್ಡೇಟ್. ಸಂಜೆ 7:30ಗೆ ಮ್ಯಾಚ್ ಶುರುವಾಗುತ್ತೆ. ಅವಾಗ ಶುರುವಾಗುತ್ತೆ ಹೊಸ ಅಧ್ಯಾಯ, ನಮ್ಮ RCB ಹೊಸ ಅಧ್ಯಾಯ. ಸೊ ಇದಾಗಿತ್ತು live. Thank you so much ಎಲ್ರಿಗೂ.
ನಾನು ಹಿಂದೆ ಅವ್ರು ಬರ್ತಾವ್ರೆ, ಹಂಗೆ ಮಾತಾಡ್ತೀನಿ.
ಓ ಅಲ್ವಾ,
ಬೈಕ್ ತಗೊಳ್ತೀನಿ ಹಂಗೆ ಒಂದೆರಡು
ನಾನು ನೀವು ಮುಗ್ಸೋ ಕೇಳ್ತೀರ, ನಾನು ಅಲ್ಲಿ ಗೋಡೆ ಇದೆ ಅನ್ಕೊಂತಿದ್ದೆ, ನೋಡ್ಕೊಂತೀನಿ ಅಂತ.
ಬೈಕ್ ತಗೊಂಡ್ಬಿಡು ಹೋಗ್ಲಿ.
ಇವ್ರದಂಗೆ ಬೈಕ್ ತಗೊಂಡ್ಬಿಡ್ಲಾ?
BTV Chaitra ತಾನೇ?
ಹಂಗೆ ಹೇಳಿ ಸರ್, ಎಷ್ಟು ಎಕ್ಸೈಟ್ ಆಗಿದ್ದೀರಾ ನೀವಂತ?
ನಾನು ತುಂಬಾ ತುಂಬಾ ಎಕ್ಸೈಟ್ ಆಗಿದ್ದೀನಿ ಮೇಡಮ್. ಯಾಕಂತಂದ್ರೆ ಇವಾಗ ಚೆನ್ನೈಯಲ್ಲಿ ಆಲ್ರೆಡಿ ಒಂದು ಸೋಲಾಗಿದೆ. ಸೊ ಇವಾಗ ನಾನು ಗೆಲ್ಲೇಬೇಕು, ಯಾಕಂದ್ರೆ ಇದು ಹೊಸ ಅಧ್ಯಾಯ.
ಹೌದು,
ಅದಕ್ಕೆ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಸೊ ಈ ಸಲ ಕಪ್ ನಮ್ದೆ.
ಈ ಸಲ ಕಪ್ ನಮ್ದು.
ಪಕ್ಕ ಈ ಸಲ.
ನಮ್ದೇ ಅಲ್ಲ, ನಮ್ದು.
ಇಲ್ಲ ಇಲ್ಲ, ಹೌದೌದು, ಈ ಸಲ ಕಪ್ ನಮ್ದು.
ನಮ್ದು. ಓಕೆ, ಸೊ ನೀವೆಷ್ಟು ಎಕ್ಸೈಟ್ ಆಗಿದ್ದೀರಾ?
ತುಂಬಾ ಮೇಡಮ್, ತುಂಬಾ ತುಂಬಾ ಅಂದ್ರೆ ತುಂಬಾ ಹೇಳಕ್ಕೆ ಆಗ್ತಾ ಇಲ್ಲ
ತುಂಬಾ ಅಂದ್ರೆ ತುಂಬಾ ಅಂದ್ರೆ
ಹೇಳಕ್ಕಾಗಲ್ಲ,
ನಮ್ಗೆ,
ಹೇಳಕ್ಕಾಗಲ್ಲ.
16-17 ವರ್ಷ ಆಯ್ತು.
ಹೇಳಕ್ ಆಗ್ತಾ ಇಲ್ಲ. ಇವಾಗ ನಮ್ಮ ಹೆಣ್ಮಕ್ಳು ಗೆದ್ದಿದ್ದಾರೆ, ಇವಾಗ ನಾವು ಗೆಲ್ತೀವಿ ಅಂತ ನಮ್ದೊಂದು ನಮ್ಮ ಹುಮ್ಮಸ್ ಬಂದಿದೆ.
ಹಾ, ಹುಮ್ಮಸ್ ಬಂದಿದೆ. ಹಾ, ನಮ್ದು.
ಈ ಸಲ ಕಪ್ ನಮ್ದೇ, ನಮ್ದು.
ಓಕೆ, ಹಾ, ಎಲ್ಲಿಂದ ಬಂದಿರೋದು ನೀವು?
ನಾವು ಬೀದರಿಂದ.
ಬೀದರಿಂದ.
ಬೀದರಿಂದ. ಯಾವತ್ತು ಹೊರಟಿದ್ದು ಸರ್ ಬೀದರಿಂದ ನೀವು?
ನಾವು ನಿನ್ನೆನೆ ಹೊರಟಿದ್ದೇವೆ, ನಿನ್ನೆನೆ ಹೊರಟ್ಬಿಟ್ಟು ಇವಾಗ ಇವತ್ತು ಬಂದಿದ್ದೀವಿ.
ನಿನ್ನೆನಾ? ಇವತ್ತು ಬಂದಿದ್ದೀರಾ?
ತುಂಬಾ ತುಂಬಾ ತುಂಬಾ.
ಆದ್ರೂ ನೋಡಿ, ಬೀದರಿಂದ ಇಲ್ಲಿಗೆ ಬಂದು ಟಿಕೆಟ್ ಸಿಕ್ಕಿದೆ ಅಲ್ವಾ?
ಹಾ, ಟಿಕೆಟ್ ಸಿಕ್ಕಿದೆ. ಟಿಕೆಟ್ ಎಲ್ಲ ಆನ್ಲೈನ್ ಬುಕ್ ಮಾಡಿದ್ದೀವಿ.
ಆನ್ಲೈನ್ ಅಲ್ಲಿ ಎಷ್ಟು ಕೊಟ್ರಿ ಟಿಕೆಟ್ಗೆ?
3300.
3300. ಇವಾಗ ಇಲ್ಲಿ 4000 ಇಲ್ಲಿ ನಿಂತವ್ರಿಗೆ. ಆನ್ಲೈನ್ ಅಲ್ಲಿ ಬುಕ್ ಮಾಡ್ಕೊಂಡ್ರೆ ಸ್ವಲ್ಪ ಕಮ್ಮಿ ಇರುತ್ತೆ ಮೊದ್ಲೇ. Yes, so thank you sir. So cheer up ಮಾಡಿ, ನಮ್ಮ RCBನ ಗೆಲ್ಸಿ.